ಪ್ರದೇಶದಲ್ಲೇ ಮೂಲಭೂತ ಸೌಕರ್ಯ ಮರೀಚಿಕೆಯಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಈಡನ್ಸ್ ನ್ಯೂಸ್ ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಎಸ್, ಕೈಗಾರಿಕಾ ಪ್ರದೇಶದಲ್ಲೇ ಮೂಲಭೂತ ಸೌಕರ್ಯ ಮರೀಚಿಕೆಯಾಗಿರುವಂತದ್ದು. ರಸ್ತೆ ಮಧ್ಯೆ ಪೈಪ್ಲೈನ್ ಕಾಮಗಾರಿ ಆರಂಭಿಸಿ ಅರ್ಧಕ್ಕೆ ಬಿಟ್ಟಂತಹ ಅಲ್ಲಿನ ಸಿಬ್ಬಂದಿಗಳು. ಇನ್ನು ಮತ್ತೊಂದೆಡೆ ಹಳ್ಳ ಹಿಡಿದಿರುವ ವಿದ್ಯುತ್ ದೀಪಗಳು. ಎಸ್, ಕೋಲಾರ ತಾಲೂಕಿನ ನರಸಾಪುರ ಕೈಗಾರಿಕಾ ಪ್ರದೇಶದ ಅವ್ಯವಸ್ಥೆಯನ್ನ ಈಡನ್ಸ್ ನ್ಯೂಸ್ ನಿಮ್ಮ ಮುಂದೆ ತರ್ತಾ ಇದೆ. ನಿತ್ಯ ಎರಡು ಲಕ್ಷಕ್ಕೂ ಅಧಿಕ ಜನರು ಕೆಲಸ ಮಾಡ್ತಿರುವ ಕೈಗಾರಿಕಾ ಪ್ರದೇಶ ಇದಾಗಿದೆ. ಆದ್ರೂ ಕೂಡ ನರಸಾಪುರ ಕೈಗಾರಿಕಾ ಪ್ರದೇಶದ ನಾಲ್ಕು ಕಿಲೋಮೀಟರ್ ಜೋಡಿ ರಸ್ತೆಯಿಂದ ಕೆಐಎಡಿಬಿ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕ್ತಾ ಇರುವಂತಹ ಅಲ್ಲಿನ ಅಧಿಕಾರಿಗಳು. ಎಸ್, ಕೈಗಾರಿಕಾ ಪ್ರದೇಶದಲ್ಲೇ ಮೂಲಭೂತ ಸೌಕರ್ಯ ಮರೀಚಿಕೆ ಸುದ್ದಿ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಇನ್ನು ರಸ್ತೆ ಮಧ್ಯೆಯ ಪೈಪ್ಲೈನ್ ಅನ್ನ ಪೈಪ್ಲೈನ್ ಕಾಮಗಾರಿಯನ್ನ ಆರಂಭಿಸಿದ್ದಾರೆ, ಆದ್ರೆ ಅರ್ಧಕ್ಕೆ ಬಿಟ್ಟಿದ್ದಾರೆ ಅಲ್ಲಿನ ಸಿಬ್ಬಂದಿಗಳು. ಇನ್ನು ಮತ್ತೊಂದೆಡೆ ನೋಡೋದಾದ್ರೆ ಹಳ್ಳ ಹಿಡಿದಿರುವ ಅಲ್ಲಿನ ವಿದ್ಯುತ್ ದೀಪಗಳು. ಎಸ್, ಕೋಲಾರ ತಾಲೂಕಿನ ನರಸಾಪುರ ಕೈಗಾರಿಕಾ ಪ್ರದೇಶದ ಅವ್ಯವಸ್ಥೆಯನ್ನ ಈಡನ್ಸ್ ನ್ಯೂಸ್ ನಿಮ್ಮ ಮುಂದೆ ಬಿತ್ತರಿಸ್ತಾ ಇದೆ. ನಿತ್ಯ ಎರಡು ಲಕ್ಷಕ್ಕೂ ಅಧಿಕ ಜನರು ಕೆಲಸ ಮಾಡ್ತಿರುವಂತಹ ಕೈಗಾರಿಕಾ ಪ್ರದೇಶದಲ್ಲಿ ನರಸಾಪುರ ಕೈಗಾರಿಕಾ ಪ್ರದೇಶದ ನಾಲ್ಕು ಕಿಲೋಮೀಟರ್ ಜೋಡಿ ರಸ್ತೆಯಿಂದ ಆಪತ್ತು ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಕೆಐಎಡಿಬಿ ಅಧಿಕಾರಿಗಳಿಗೆ ಅಲ್ಲಿನ ಅಧಿಕಾರಿಗಳು ಹಿಡಿ ಶಾಪ ಹಾಕ್ತಾ ಇರುವಂತದ್ದು. ಕೈಗಾರಿಕಾ ಪ್ರದೇಶದಲ್ಲೇ ಮೂಲಭೂತ ಸೌಕರ್ಯ ಮರೀಚಿಕೆಯಾಗಿದ್ದು ರಸ್ತೆ ಮಧ್ಯೆ ಪೈಪ್ಲೈನ್ ಕಾಮಗಾರಿ ಆರಂಭಿಸಿ ಅರ್ಧಕ್ಕೆ ಬಿಟ್ಟಂತಹ ಅಲ್ಲಿನ ಸಿಬ್ಬಂದಿಗಳು. ಇನ್ನು ಮತ್ತೊಂದೆಡೆ ನೋಡೋದಾದ್ರೆ ಇಲ್ಲಿನ ವಿದ್ಯುತ್ ದೀಪಗಳು ಹಳ್ಳ ಹಿಡಿದು ಹೋಗಿದೆ. ಇನ್ನು ಇದು ಕೋಲಾರ ತಾಲೂಕಿನ ನರಸಾಪುರ ಪ್ರದೇಶದಲ್ಲಿ ಈ ಒಂದು ಅವ್ಯವಸ್ಥೆ ಕಂಡು ಬರ್ತಾ ಇದೆ. ನಿತ್ಯ ಎರಡು ಲಕ್ಷಕ್ಕೂ ಅಧಿಕ ಜನರು ಈ ಈ ಒಂದು ರಸ್ತೆಯಲ್ಲಿ ಓಡಾಡುವಂತಹ ಪರಿಸ್ಥಿತಿ ಇದೆ, ಕೆಲಸ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಈ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ಈ ರೀತಿಯ ಒಂದು ಕೆಲಸಗಳು ಅರ್ಧಕ್ಕೆ ಬಿಟ್ಟಂತಹ ಕೆಲಸಗಳು ಕಂಡು ಬರ್ತಾ ಇದೆ. ಇನ್ನು ನರಸಾಪುರ ಕೈಗಾರಿಕಾ ಪ್ರದೇಶದ ನಾಲ್ಕು ಕಿಲೋಮೀಟರ್ ಜೋಡಿ ರಸ್ತೆಯಿಂದ ಜನರಿಗೆ ಆಪತ್ತು ಎದುರಾಗ್ತಾ ಇದೆ. ಹತ್ತು ವರ್ಷದಿಂದ ಕೈಗಾರಿಕಾ ಏನು ಕೈಗಾರಿಕೆ ಇದ್ದು ಮೂಲ ಸೌಲಭ್ಯ ಕಲ್ಪಿಸದ ಕೆಐಎಡಿಬಿ ಅಧಿಕಾರಿಗಳಿಗೆ ಅಲ್ಲಿನ ಸಿಬ್ಬಂದಿಗಳು ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಎಸ್, ಪ್ರತಿನಿತ್ಯ ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೆಯುವ ಕೈಗಾರಿಕಾ ಪ್ರದೇಶದಲ್ಲೇ ಮೂಲಭೂತ ಸೌಕರ್ಯಗಳೇ ಇಲ್ಲದಂತಾಗಿರೋದ್ರಿಂದ ಕೆಐಎಡಿಬಿ ಅಧಿಕಾರಿಗಳಿಗೆ ಸಾರ್ವಜನಿಕರು ಹಿಡಿ ಶಾಪ ಹಾಕ್ತಾ ಇದ್ದಾರೆ. ರಸ್ತೆ ಮಧ್ಯೆ ಪೈಪ್ಲೈನ್ ಕಾಮಗಾರಿ ಆರಂಭಿಸಿ ಅರ್ಧಕ್ಕೆ ಬಿಟ್ಟಿರುವಂತಹ ದೃಶ್ಯಗಳು ಇಲ್ಲಿ ಕಾಣಿಸ್ತಾ ಇದೆ. ಕೊಂಚ ಯಾಮಾರಿದ್ರು ಯಮನ ಪಾದಕ್ಕೆ ಸೇರಿರುವ ಡೆಡ್ಲಿ ರಸ್ತೆ ಗುಂಡಿಗಳು ಅಕ್ಷರಶಃ ಕಂಟಕ ತಂದೊಡ್ಡಿವೆ. ಇನ್ನು ಇದು ಕೋಲಾರ ತಾಲೂಕಿನ ನರಸಾಪುರ ಕೈಗಾರಿಕಾ ಪ್ರದೇಶದ ಅವ್ಯವಸ್ಥೆಯಾಗಿದೆ. ನಿತ್ಯ ಎರಡು ಲಕ್ಷಕ್ಕೂ ಅಧಿಕ ಜನರು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇದೇ ನರಸಾಪುರ ಕೈಗಾರಿಕಾ ಪ್ರದೇಶದ ನಾಲ್ಕು ಕಿಲೋಮೀಟರ್ ಉದ್ದದ ಜೋಡಿ ರಸ್ತೆ ಈ ಅಕ್ಕಪಕ್ಕದ ಗ್ರಾಮಸ್ಥರ ಪಾಲಿಗೆ ಮೃತ್ಯು ಕೂಪವಾಗಿದೆ. ಎಸ್ ಕೆಐಎಡಿಬಿ ಅಧಿಕಾರಿಗಳಿಗೆ ಸಿಬ್ಬಂದಿ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ದೃಶ್ಯಗಳನ್ನ ಬಿತ್ತರಿಸ್ತಾ ಇದ್ದೇವೆ, ಯಾವ ರೀತಿಯಾಗಿ ಇಲ್ಲಿನ ಒಂದು ಅವ್ಯವಸ್ಥೆ ಕಾಣಿಸ್ತಾ ಇದೆ ಎಂಬುದಾಗಿ.
ಯಾರು ಕೇಳಿಲ್ಲ ಅಂದ್ರೆ ಹಿಂಗೆ.
ಎಸ್ ಪ್ರತಿನಿತ್ಯ ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೆಯೋ ಕೈಗಾರಿಕಾ ಪ್ರದೇಶದಲ್ಲೇ ಮೂಲಭೂತ ಸೌಕರ್ಯಗಳೇ ಇಲ್ಲದಂತಾಗಿರುವಂತದ್ದು. ಇನ್ನು ಈ ಒಂದು ಅಧಿಕಾರಿಗಳಿಗೆ, ಕೆಐಎಡಿಬಿ ಅಧಿಕಾರಿಗಳಿಗೆ ಅಲ್ಲಿನ ಸಾರ್ವಜನಿಕರು ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ರಸ್ತೆ ಮಧ್ಯೆ ಪೈಪ್ಲೈನ್ ಕಾಮಗಾರಿಯನ್ನ ಆರಂಭಿಸಿದ್ದಾರೆ, ಆದ್ರೆ ಈ ಒಂದು ಕಾಮಗಾರಿಯನ್ನ ಅರ್ಧಕ್ಕೆ ಬಿಟ್ಟಿದ್ದಾರೆ ಎಂಬ ಎಂಬಂತೆ ಅಲ್ಲಿನ ಸಾರ್ವಜನಿಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಕೊಂಚ ಯಾಮಾರಿದ್ರು ಕೂಡ ಯಮನ ಪಾದಕ್ಕೆ ಸೇರಿರುವ ಇಲ್ಲಿನ ಡೆಡ್ಲಿ ರಸ್ತೆ ಗುಂಡಿಗಳು ಇನ್ನು ಜನರ ಪಾಲಿಗೆ ಅಕ್ಷರಶಃ ಕಂಟಕ ತಂದೊಡ್ಡಿವೆ. ಇದು ಕೋಲಾರ ತಾಲೂಕಿನ ನರಸಾಪುರ ಕೈಗಾರಿಕಾ ಪ್ರದೇಶದ ಅವ್ಯ ಅವ್ಯವಸ್ಥೆಯನ್ನ ನಿಮ್ಮ ಮುಂದೆ ಇಡನ್ ಇಡ್ತಾ ಇದೆ. ಇನ್ನು ನಿತ್ಯ ಎರಡು ಲಕ್ಷಕ್ಕೂ ಅಧಿಕ ಜನರು ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ದಾರಿಯಲ್ಲೇ, ಈ ಒಂದು ರಸ್ತೆಯಲ್ಲೇ ಓಡಾಡುವಂತಹ ಪರಿಸ್ಥಿತಿ ಎರಡು ಲಕ್ಷಕ್ಕೂ ಅಧಿಕ ಜನರಿಗೆ ಇದೆ. ಆದ್ರೆ ಇದೇ ನರಸಾಪುರ ಕೈಗಾರಿಕಾ ಪ್ರದೇಶದ ನಾಲ್ಕು ಕಿಲೋಮೀಟರ್ ಉದ್ದದ ಜೋಡಿ ರಸ್ತೆಯು ಈ ಅಕ್ಕಪಕ್ಕದ ಗ್ರಾಮಸ್ಥರ ಪಾಲಿಗೆ ಮೃತ್ಯು ಕೋಪವಾಗಿದೆ. ನೀವು ಕೂಡ ನೋಡ್ತಾ ಇರ್ಬೋದು, ನಾವು ವಿಜುವಲ್ಸ್ ಅನ್ನ ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೇವೆ. ವಿಜುವಲ್ಸ್ ಅಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇಲ್ಲಿನ ರಸ್ತೆ ಗುಂಡಿಗಳಿದೆ. ಅರ್ಧಕ್ಕೆ ಪೈಪ್ ಲೈನ್ ಹಾಕ್ತೀವಿ ಎಂಬುದಾಗಿ ಅರ್ಧ ಅರ್ಧ ಕೆಲಸವನ್ನ ಮಾಡಿದ್ದಾರೆ. ರಸ್ತೆಯನ್ನ ರಸ್ತೆಯ ಗುಂಡಿಯನ್ನ ತೆಗೆದಿದ್ದಾರೆ. ಆದ್ರೆ ಪೈಪ್ ಲೈನ್ ಹಾಕಿದಾರೋ ಇಲ್ವೋ ಗೊತ್ತಿಲ್ಲ, ಈ ಒಂದು ರಸ್ತೆಯನ್ನು ಮುಚ್ಚಿಲ್ಲ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ತುಂಬಾ ಅವ್ಯವಸ್ಥೆ ಕಂಡು ಬರ್ತಾ ಇದೆ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ಹೇಳ್ತಾ ಇರುವಂತದ್ದು. ಇನ್ನು ಕಳೆದ ಹತ್ತು ವರ್ಷದ ಹಿಂದೆ ಆರಂಭವಾಗಿರುವ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳೇ ಮರೀಚಿಕೆಯಾಗಿರುವಂತದ್ದು. ಈಗಾಗಲೇ ಒದಗಿಸಿದ್ರು ಸೌಲಭ್ಯಗಳ ಸಮರ್ಪಕ ನಿರ್ವಹಣೆ ಇಲ್ಲದೆ ಬಂದ್ ಆಗಿರುವಂತದ್ದು. ಜೋಡಿ ರಸ್ತೆಯ ಎರಡೂ ಬದಿಯಲ್ಲೂ ಮೋರಿ ನಿರ್ಮಿಸಲಾಗಿದೆ, ಕಸದ ತೊಟ್ಟಿಗಳಾಗಿದೆ. ನಿರ್ವಹಣೆ ಇಲ್ಲದೆ ಮೋರಿಗಳಲ್ಲಿನ ನೀರು ಮುಂದಕ್ಕೆ ಸಾಗೋಲ್ಲ. ಮಳೆಯಾದ್ರೆ ನೀರೆಲ್ಲ ರಸ್ತೆಗೆ ಸೇರುತ್ತೆ. ಕುಡಿಯುವ ನೀರಿನ ಪೈಪ್ ಲೈನ್ ಪೈಪ್ ಲೈನ್ಗೆಂದು ಏನು ಕಳೆದ ಮೂರು ತಿಂಗಳ ಹಿಂದೆ ಕೆಐಎಡಿಬಿನವರು ರಸ್ತೆಯನ್ನ ಅಗೆದಿದ್ರು. ಮೂರು ತಿಂಗಳಾದ್ರೂ ಇತ್ತ ಇನ್ನು ಮುಖಾನೇ ಮಾಡಿಲ್ಲ. ಆ ರಸ್ತೆಯನ್ನ ಅಗೆದು ಹಾಗೆ ಬಿಟ್ಟು ಹೋಗಿದ್ದಾರೆ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ತಮ್ಮ ಗೋಳನ್ನ ಹೇಳ್ತಾ ಇರುವಂತದ್ದು. ಇನ್ನು ರಸ್ತೆ ಮಧ್ಯೆ ಆರೂವರೆ ಅಡಿಯಷ್ಟು ಹಳ್ಳ ತೆಗೆದು ಹಾಗೆಯೇ ಬಿಟ್ಟು ಹೋಗಿದ್ದಾರೆ. ಇನ್ನು ರಸ್ತೆಯ ಮಧ್ಯೆ ವಿಭಜಕದ ಮೇಲೆ ಹಾಕಿರುವ ಹೂಗಿಡಗಳು ಮರಗಳಾಗಿ ಬೆಳೆದುಕೊಂಡಿದೆ. ವಾಹನ ಸವಾರರು ಕೂಡ ಪ್ರಾಣವನ್ನ ಅಂಗೈಲೇ ಇಟ್ಟುಕೊಂಡು ಸಂಚರಿಸುವ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಈ ರೀತಿಯ ಅರ್ಧ ಕೆಲಸವನ್ನ ಮಾಡೋದಾದ್ರೆ ಕೆಲಸವನ್ನ ಪ್ರಾರಂಭ ಏನಕ್ಕೆ ಮಾಡ್ಬೇಕು? ಕೆಲಸವನ್ನ ಸ್ಟಾರ್ಟ್ ಮಾಡದೇ ಇದ್ದಿದ್ರೆ ಎಷ್ಟೋ ಪರವಾಗಿರ್ಲಿಲ್ಲ. ಈಗ ಈ ಒಂದು ಅರ್ಧ ಅಲ್ಲಿರುವಂತಹ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ. ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡ್ಕೊಂಡು ಹೋಗುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿರುವಂತದ್ದು.
ಇವರು ಕೆ ಡಿ ಬಿ ಅವರು K D B industrial area ಮಾಡಿದ್ರು. ಮಾಡಿದ್ದ ಅದು ಹೋದ್ಮೇಲೆ ಸರಿಯಾಗಿ ಇಲ್ಲಿ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ, ಆ, ಮೂಲಭೂತ ಸೌಕರ್ಯಗಳು ಒದಗಿಸ್ತಾ ಇಲ್ಲ. ಮೂಲಭೂತ ಸೌಕರ್ಯಗಳಂತಂದ್ರೆ ಚರಂಡಿ ಮತ್ತೆ ರೋಡು ಮತ್ತೆ ಲೈಟು, ಡಬಲ್ ರೋಡ್ ಅಲ್ಲಿ ಇರುವಂತ ಗಿಡಗಳು ಯಾವ್ದು ತೆಗಿತಾ ಇಲ್ಲ, ಯಾವ್ದು ಮಾಡ್ತಾ ಇಲ್ಲ. ಇಲ್ಲಿ ತುಂಬಾ ದೊಡ್ಡ ದೊಡ್ಡ ಕಂಪನಿಗಳಿರೋದ್ರಿಂದ ಟಾಟಾ ಎಲೆಕ್ಟ್ರಾನಿಕ್ಸ್, ಸ್ಕ್ಯಾನಿಯಾ, ಹೋಂಡಾ, ಮಹೀಂದ್ರ ಏರೋಸ್ಪೇಸ್, ಐಸಿನ್ ಒಂದು ಶಿಫ್ಟ್ಗೆ ಐನೂರು ಬಸ್ಸುಗಳು ಬರ್ತದೆ. ಐನೂರು ಬಸ್ ಬಂದಾಗ ಫುಲ್ಲು ಜಾಮ್ ಆಗ್ತದೆ. ಜಾಮ್ ಆದಾಗ ಇಲ್ಲಿ ರೋಡ್ಗಳು ಅವ್ಯವಸ್ಥೆ ಆಗಿರೋದ್ರಿಂದ ವೆಹಿಕಲ್ ಓಡಾಡೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಅವಾಗ ಅವಾಗ ಯಾವಾಗಂತ ಗೊತ್ತಿಲ್ಲ, ಬರ್ತಾರೆ, ಅಗಿತಾರೆ, ಕೇಬಲ್ ಹಾಕ್ಬೇಕು ಅಂತಾರೆ, ರೋಡ್ ಸರಿಯಾಗಿ ಮಾಡಲ್ಲ, ಮತ್ತೆ ವಾಟರ್ ಪೈಪ್ ಹಾಕ್ತೀನಿ ಅಂತಾರೆ, ಬರ್ತಾರೆ, ಅಗಿತಾರೆ, ಹಂಗೆ ಬಿಟ್ಬಿಡ್ತಾರೆ. ಈಗ ನೋಡಿ, ಇದು ವಾಟರ್ ಲೈನ್ ಮಾಡ್ಬೇಕಂತ ಹೋಗಿ ಆಲ್ಮೋಸ್ಟ್ ಮೂರ್ ತಿಂಗಳಾಗಿದೆ ಹಗದು ಬಿಟ್ಟು. ಇದಕ್ಕೇನಾದ್ರೂ ಒಂದು ಬ- ಬಗೆಹರಿಸ್ರಿ, ಇದೇನೋ ಮಾಡಿ ಅಂತ ಹೇಳಿದ್ರು ಕೂಡ ಮಾಡ್ತೀನಿ ಮಾಡ್ತೀನಿ ಅಂತ ದಿನಗಳು ತಳ್ಕೊಂಡು ಹೋಗ್ತಾ ಇದ್ರು ಹೊರತುನು ಇದುವರೆಗೂ ಯಾರು ಇದ್ರ ಬಗ್ಗೆ ಕ್ರಮ ವ- ವಹಿಸಿಲ್ಲ. ಮೇಂಟೈನ್ ಮಾಡಿ, ನಿಮ್ ಕೈಲಿ ಆದ್ರೆ ಮೇಂಟೈನ್ ಮಾಡಿ, ಇಲ್ಲ ಅಂದ್ರೆ ಗ್ರಾಮ ಪಂಚಾಯತಿಗೆ ವಹಿಸಿ. ವಹಿಸೋದಕ್ಕೆ ಏನ್ ಪ್ರಾಬ್ಲಮ್ ಇದೆ ನಿಮ್ಗೆ? ಏನ್ ಏನ್ ಮಾಡ್ತಾ ಇದ್ರ ನೀವು? ಕೆ ಡಿ ಬಿ ಇದನ್ನೆಲ್ಲ ನೋಡಿದ್ರೆ ಕೆ ಡಿ ಬಿ ಇದೆಯಾ ಇಲ್ಲ ಅನ್ನೋ ತರ ನನ್ ಕ್ವಶನ್ ಬರ್ತಾ ಇದೆ. ಇಲ್ಲಿ ನರಸಾಪುರ ಇಂಡಸ್ಟ್ರಿಯಲ್ಲಿ ಇರೋದ್ರಲ್ಲಿ ಅತಿ ಹೆಚ್ಚು ಕಾರ್ಮಿಕರಿದ್ದಾರೆ. ರಾತ್ರಿ ಹೊತ್ತು ಕಳ್ಳತನಗಳು ನಡೀತಾ ಇದೆ, ಮೊಬೈಲ್ಗಳು ಇದು ನಡೀತಾ ಇದೆ, ಎಲ್ಲಾನು ನಡೀತಾ ಇದೆ. ಏನು ಕಾರಣ ಅಂತಂದ್ರೆ ಕತ್ಲು. ಈ ಕತ್ತಲಿಂದ ಲೈಟ್ ಇಲ್ದೆ ಒಂದು ಸರ್, ಆಲ್ಮೋಸ್ಟ್ ಬೈಪಾಸ್ ಇಂದ ಇಂಡೋ ಸರ್ಕಲ್ ತನಕ ನಾಲ್ಕು ಕಿಲೋಮೀಟರ್ ಇದೆ ಡಬಲ್ ರೋಡ್. ಆ ಡಬಲ್ ರೋಡ್ ಒಂದೇ ಒಂದು ಲೈಟ್ ಅಂಟಲ್ಲ, ಒಂದೇ ಒಂದು ಲೈಟ್ ಅಂಟಲ್ಲ. ಗಿಡಗಳು ಇವಾಗ ಜಾಸ್ತಿ ಅತಿ ಹೆಚ್ಚು ವೆಹಿಕಲ್ ಓಡಾಡ್ತದೆ. ಈ ಕಡೆಯಿಂದ ನುಗ್ಗಿ ಈ ಕಡೆ ಜನ ಬರ್ತಾರೆ, ವೆಹಿಕಲ್ ಅನ್ನು ಕಾಣಿಸಲ್ಲ. ಅವನೇನ ಇದಾದ್ರೆ ಅವನು ನೆಕ್ಸ್ಟ್ ವೆಹಿಕಲ್ ಅನ್ನು ಹೊಡಿತಾರೆ, ನೀನ್ ಆಕ್ಸಿಡೆಂಟ್ ಮಾಡ್ದೆ ಅಂತ. ಅವ್ನ್ ಕೇಸುಗಳು ಅನ್ಭವಿಸ್ಬೇಕು, ಇವನ್ ಬಿದ್ದೋಗಿರೋನು, ಇವನ್ ಇವನ್ ಕುಟುಂಬ ಏನಾಗ್ಬೇಕು? ಇದನ್ನೆಲ್ಲ ಯಾರು ಯಾರು ವಹಿಸ್ಬೇಕು? ಯಾರು? ಈ ಗ್ರಾಮ ಪಂಚಾಯತಿ ನಾವು ಮೆ- ಸದಸ್ಯರು ನಮ್ಮನ್ ಜನ ಕೇಳ್ತಾರೆ, ನೀವೇನ್ ಮೆಂಬರ್ ಆಗಿದ್ದೀರಾ, ನೀವೇನ್ ಮಾಡ್ತಾ ಇದ್ದೀರಾ ಅಂತ ಕೆರೆ. ನಾವೇನ್ ಉತ್ತರ ಕೊಡ್ಬೇಕು ಅವ್ರಿಗೆ?
ರಸ್ತೆ ಕಟ್ಟಾದ್ಮೇಲೆ ಸುಮಾರು ಐದಾರು ಆಕ್ಸಿಡೆಂಟ್ ಆಗಿದೆ, ಪ್ರಾಣ ಉಳಿದಿರೋದು ಹೆಚ್ಚು. ಈ ತರ ಐದಾರು ಆಕ್ಸಿಡೆಂಟ್ ಆಗಿದೆ. ಫಸ್ಟ್ ಇದು ರಸ್ತೆ ಆಗ್ಬೇಕು, ಮತ್ತೆ ಡ್ರೈನ್ ನೀರ್ ಹೋಗ್ತಾ ಇಲ್ಲ, ರಸ್ತೆ ಮೇಲೆ ನಿಂತಿರುತ್ತೆ, ಡ್ರೈನ್ಗಳೆಲ್ಲ ಬ್ಲಾಕ್ ಆಗ್ಬಿಟ್ಟಿದೆ. ಡ್ರೈನ್ ಆಗ್ಬೇಕು ಫಸ್ಟ್, ರಸ್ತೆ ಡ್ರೈನು. ಮತ್ತೆ ಇಲ್ಲಿ ಆ, ಟಾಟಾ ಅವ್ರದ್ದು ಇದಾಗಿರೋದ್ರಿಂದ ಹೆಣ್ಣು ಮಕ್ಳು ಜಾಸ್ತಿ ಇದಾರೆ, ಭಾರಿ ಪುಂಡು ಪೋಖ್ರಿಗಳದ್ದು ಜಾಸ್ತಿ ಆಗ್ಬಿಟ್ಟಿದೆ. ಈ ಲೈಟ್ಸ್ ಅದಿದ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಲೈಟ್ ರಸ್ತೆ ಗುಂಡಿಗಳು, ದಯವಿಟ್ಟು ರಸ್ತೆ ಗುಂಡಿಗಳು ಮುಚ್ಚಿ, ಯಾಕಂದ್ರೆ ಆಕ್ಸಿಡೆಂಟ್ ಪ್ರಾಣ ಹೋದ್ರೆ ಯಾರು ತಂದು ಕೊಡೋದಿಲ್ಲ. ಅದನ್ನ ದಯವಿಟ್ಟು ಆ ಪ್ರಾಣಗಳು ಉಳಿಸೋದಕ್ಕೆ ದಾರಿ ಮಾಡ್ಕೊಡಿ ಸರ್. ಮೋರಿಗೆ ಪೂರ್ತಿ ಮುಚ್ಚೋಗಿದೆ ಸರ್. ಇಲ್ಲಿಂದ ನಾವು ವಿಂಡೋ ಸರ್ಕಲ್ ಗಂಟ ನೋಡಿ ಯಾವುದು ನೀರು ಹೋಗ್ತಾನೆ ಇಲ್ಲ, ಎಲ್ಲ ಫುಲ್ ಮುಚ್ಚೋಗಿದೆ. ದಯವಿಟ್ಟು ಇದನ್ನ ನಮ್ಗೆ ಹಂಗ್ ಮಾಡ್ಕೊಡಿ, ಲೈಟಿಂಗ್ ಹಂಗ್ ಮಾಡ್ಕೊಡಿ. ನಿಮ್ಗೆ ಏನೋ ಅನುಕೂಲ ಆದ್ರೆ ಸಿ ಸಿ ಕ್ಯಾಮ್ರಾಗಳು ಮಾಡ್ಕೊಡಿ ಒಂದು ಎರಡ್ ಮೂರ್ ಕಡೆ. ಆಗ್ತಾ ಇಲ್ಲ, ತುಂಬಾ ಕಳ್ತನ ಆಗ್ಬಿಟ್ಟಿದೆ. ಇದನ್ನ ಇದು ಮಾಡ್ಕೊಡಿ ದಯವಿಟ್ಟು. ಕೆ ಡಿ ಪಿ ಅವರು ಸ್ವಲ್ಪ ಕಣ್ಣು ಈ ಕಡೆ ಬಿಟ್ಟು ನೋಡಿ ದಯವಿಟ್ಟು. ಸಂಪಾದನೆ ಇದೆ, ಯಾಕೆ ಈ ತರ ಮಾಡ್ತಾ ಇದ್ರ?
ಈ ಬಗ್ಗೆ ಸಾರ್ವಜನಿಕರಿಂದ ಹಲವಾರು ದೂರುಗಳು ನಮಗೆ ಬಂದಿದೆ. ಅಲ್ಲಿ ಈ ಕೆ ಐ ಡಿ ಬಿಯಿಂದ ಮಾಡಬೇಕಾದಂಥ ರಸ್ತೆ ಮತ್ತು ಬೀದಿ ದೀಪಗಳು ಇದನ್ನು ಅಭಿವೃದ್ಧಿ ಮಾಡಬೇಕಾದಂಥ ಒಂದು ಸಂಸ್ಥೆ ಕೆ ಐ ಡಿ ಬಿ ಅವರು ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು. ಈ ಬಗ್ಗೆ ನಾವು ಸಾರ್ವಜನಿಕರಿಂದ ದೂರುಗಳು ಬಂದಾಗ ನಾವು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ನಂತರ ಒಂದು ರೆಸಲ್ಯೂಷನ್ ಮಾಡಿ ಈ ರೀತಿ ಆಗ್ತಾ ಇದೆ ಅಂತ ಅವರಿಗೆ ಹಲವು ಬಾರಿ ಕರೆ ಮಾಡಿ ತಿಳಿಸಿದ್ದೀವಿ. ಹಾಗೇನೆ ಆ, ನಮ್ಮ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಒಂದು ರೆಗ್ಯುಲೇಷನ್ ಕೂಡ ಮಾಡಿದ್ದೀವಿ. ಏನಂತಂದ್ರೆ, ಈಗ ನೀವು ಈ ತರ ಅವ್ಯವಸ್ಥೆಗಳಾಗ್ತಾ ಇದೆ, ರಸ್ತೆಗಳಲ್ಲಿ ಗುಂಡಿ ಬಿದ್ದಿದ್ದಾವೆ, ರಸ್ತೆ ಪಕ್ಕದ ಚರಂಡಿಗಳು ತುಂಬಿ ಹೋಗಿದ್ದಾವೆ, ಗಿಡ ಗಂಟಿಗಳು ಬೆಳೆದಿದ್ದಾವೆ, ಹಾಗೂ ಬೀದಿ ದೀಪಗಳು ಯಾವುದೇ ಬೀದಿ ದೀಪಗಳು ಸಮರ್ಪಕವಾಗಿ ನಿ- ನಿರ್ವಹಿಸ್ತಾ ಇಲ್ಲ ಆ, ನಿರ್ವಹಿಸ್ತಾ ಇಲ್ಲ. ಹೀಗಾಗಿ ಈ ಬ- ಕಾರ್ಮಿಕರು ಆ ಭಾಗದಲ್ಲಿ ಹೊರ ರಾಜ್ಯಗಳಿಂದನೂ ಸಹ ಕಾರ್ಮಿಕರು ಹೆಚ್ಚು ಒಂದು ವಾಸ ಮಾಡ್ತಿರ್ತಕ್ಕಂಥ ಪ್ರದೇಶ ಆಗಿರೋದ್ರಿಂದ ಈ ಬಗ್ಗೆ ನೀವು ಗ- ಅದನ್ನ ನಿಮ್ಮ ಸುಪರ್ದಿಗೆ ಬರ್ ಬರೋದ್ರಿಂದ ತಾವು ಏನು ಕೆ ಡಿ ಬಿ ಅಧಿಕಾರಿಗಳಿದ್ದೀರಾ, ಅದನ್ನ ನೀವು ಸರಿಪಡಿಸಿ ಅಂತ ಹಲವಾರು ಬಾರಿ ಅವ್ರಿಗೆ ಹೇಳಿದ್ದೀವಿ. ಒಂದು ಅವರು ಸರಿಪಡಿಸದೇ ಇದ್ದಂಥ ಸಂದರ್ಭದಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಅವರಿಗೆ ಒಂದು ಪತ್ರದ ಮುಖೇನ ನಾವು ತಿಳಿಸಿದ್ದೀವಿ. ಏನಪ್ಪಾ ಅಂತಂದ್ರೆ, ನೀವು ಮಾಡಿ, ಇಲ್ಲ ಅಂತಂದ್ರೆ ನಮ್ಮ ಸುಪರ್ದಿಗೆ, ನಮ್ಮ ಗ್ರಾಮ ಪಂಚಾಯತ್ ಸುಪರ್ದಿಗೆ ವಹಿಸಿಕೊಟ್ಟಾಗ ನಾವೇನು ಅದನ್ನ ನಿಯಮಾನುಸಾರ ಅದನ್ನ ಒಂದು ಆಕ್ಷನ್ ಆಕ್ಷನ್ ಪ್ಲಾನ್ ಮಾಡಿ ನಿರ್ವಹಣೆ ಮಾಡಿ ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ.
ನಿರ್ವಹಣೆ ಮಾಡಿ.
ಆ ಒಂದು ಅವರು ಅವರ ಒಂದು ಉತ್ತರಕ್ಕಾಗಿ ನಾವು ವೇಟ್ ಮಾಡ್ತಾ ಇದೀವಿ.